ಆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ವಿಶೇಷವಾಗಿ ಮಾನ್ಯ ಪೂಜ್ಯ ಮಹಾಪೌರರು, ಉಪಮಹಾಪೌರರು ಮತ್ತು ಆ, ನಮ್ಮ ಹೆಲ್ತ್ ಕಮಿಟಿ ಚೇರ್ಮನ್ ಅವರನ್ನು ಒಳಗೊಂಡಂತೆ ಒಂದು ವಿಶೇಷವಾಗಿ ಆ, ಒಂದು ಸಭೆಯನ್ನು ಮಾಡಿರ್ತೀವಿ. ಇದು ನಮ್ಮ ಪ್ರೀ ಬಿ ಪ್ರೀ ಬಜೆಟ್ ಮೀಟಿಂಗ್ನಲ್ಲೂ ಸಹಿತ ಸಾರ್ವಜನಿಕರು ಖುದ್ದಾಗಿ ಬಂದು ಹೇಳಿದ್ದಂಥ ಒಂದು ಸಬ್ಜೆಕ್ಟ್ ಆಗಿದೆ. ಅಂದರೆ ನಮ್ಮ ನಗರ ಹೇಗಾಗಿದೆ ಅಂದರೆ, ಎಲ್ಲ ಗೋವಾಗೆ ಹೋಗೋರಿಗೆ, ಅಲ್ಲಿಂದ ಇಲ್ಲಿಗೆ ಬರೋರಿಗೆ, ಮಹಾರಾಷ್ಟ್ರದಿಂದ ಬರೋರಿಗೆ, ಪುಣೆಯಿಂದ, ಎಲ್ಲ ಕಡೆಯಿಂದ ಬರೋರಿಗೆ ನಮ್ಮ ಬೆಳಗಾವಿ ಒಂದು ಒಳ್ಳೆಯ ಸಿಟಿ. ಆದರೆ ಅದನ್ನು welcome ಮಾಡ್ತಿರೋದು ನಾವು ಬರೀ ಕಸದಿಂದ. ಈ ಒಂದು ಕಸದ ಒಂದು ವಿಚಾರದಲ್ಲಿ ನೀವು ಲೈಟಾಗಿ ತಿಳಿದೆ ಗಂಭೀರವಾಗಿ ಇದನ್ನು ತಗೊಂಡು ಆ, ಚರ್ಚೆ ಮಾಡಬೇಕು ಅಂತ ನಮಗೆ ಸಾರ್ವಜನಿಕರು ಮತ್ತು ಆ, ಮಾಜಿ ಮೇಯರ್ಗಳವರು ಕೊಟ್ಟಿರ್ತಾರೆ. ಇದನ್ನು ನಾವು ಏನು ಗಂಭೀರವಾಗಿ ತೊಗೊಂಡು ಈಗಾಗಲೇ ಎರಡು ಮೀಟಿಂಗ್ ಮಾಡಿದ್ವಿ. ಇವತ್ತು ನಮ್ಮ ಪೂಜ್ಯ ಮಹಾಪೌರರ ಒಂದು ಅಧ್ಯಕ್ಷತೆಯಲ್ಲೂ ನಾವು ಇವತ್ತು ಮಾಡಿರ್ತೀವಿ. ಒಂದು ಎಂಟರಿಂದ ಒಂಬತ್ತು ಪಂಚಾಯಿತಿಯವರು, ಆಮೇಲೆ ನಮಗೆ ಏರ್ಪೋರ್ಟ್ ಅಥಾ ಅಥಾರಿಟಿಯವರು, ಸಾಂಬ್ರಾ ಪಂಚಾಯಿತಿಯವರು ಎಲ್ಲರೂ ಸಹಿತ ನಾವು ಕರೆದಂಥ ಸಂದರ್ಭದಲ್ಲಿ ಮತ್ತು ಮಚ್ಚೆ ಪೀರನ್ವಾಡಿ ಚೀಫ್ ಆಫೀಸರ್ಸು ಬಂದಿರ್ತಾರೆ ಮತ್ತು ದನಗಳ ಒಂದು ಓನರ್ಗಳನ್ನು ಸಹಿತ ನಾವು ಕರೆಸಿರ್ತೀವಿ. ಇದು ಜ್ವಲಂತ ಸಮಸ್ಯೆ ಏನಾಗಿದೆ ನಮ್ಮ ನಗರದಲ್ಲಿ ಅಂದರೆ, ಪ್ಲಾಸ್ಟಿಕ್ ಯೂಸ್ ಮಾಡಿ ಆಚೆಗಡೆ ಥ್ರೋ ಮಾಡ್ತಿದ್ದಾರೆ. ಆ ಥ್ರೋ ಮಾಡ್ತಿರೋರು ಯಾರು ಅನ್ನೋದಕ್ಕೆ ನಾವು ವಿಶೇಷವಾಗಿ ತಂಡಗಳನ್ನ ಮಾಡಿ ರಾತ್ರಿ ಅದಕ್ಕೆ ದಂಡಗಳನ್ನ ಹಾಕಿ ಎಲ್ಲ ಮಾಡ್ತಿದ್ದೀವಿ. ಆದರೂ ಕೆಲವು ಮಂದಿ ಹಾಕೋದ್ರಿಂದ ಗಾರ್ಬೇಜು ಆಕಳುಗಳು ಅದನ್ನು ತಿನ್ನುವಂಥ ಒಂದು ಎಷ್ಟೋ ಗಂಭೀರವಾದ ಒಂದು ಪರಿಸ್ಥಿತಿ ಬಂದಿದೆ. ಹಾಗಾಗಿ ನೀವು ಅದನ್ನು ಆಚೆಗಡೆ ಬಿಡದೆ ಬೇರೆ ಎನ್ ಜಿ ಒಗಳಿಗೆ ಫಾಡರ್ಗಳನ್ನ ತೊಗೊಂಡು ನೀವು ನಿಮ್ಮ ಮನೆ ಹತ್ರ ಅಥವಾ ಬೇರೆ ಬೇರೆ ಆ, ಖಾಲಿ ಜಾಗದಲ್ಲಿ ಗ್ರೇಸ್ ಮಾಡಿಸ್ಕೊಳ್ಳಿ, ಮೇಯಕ್ಕೆ ಬಿಡಿ ಅಂತಂತ ಹೇಳಿ ನಗರದಲ್ಲಿ ಒಳಗಡೆ ದನಗಳು ಬರದೇ ಇರಂಗೆ ನೋಡ್ಕೊಳ್ಳಿ ಅಂತ ಓನರ್ಸ್ಗೆ ಹೇಳಿದ್ದೀವಿ. ಆಮೇಲೆ ಪಂಚಾಯಿತಿಯವ್ರು ಏನು ಮಾಡ್ತಿದ್ದಾರೆ, ತುರ್ಮುರಿ ಆ, ನಮ್ಮ ಲ್ಯಾಂಡ್ಫಿಲ್ ಸೈಟಲ್ಲಿ ಏನಿದೆ ಅಲ್ಲಿಗೆ ನಾವು ಯ- ಅವರ ಒಂದು ಕಡೆಯಿಂದ ನಮಗೆ ಕಸ ವಿಲೇವಾರಿಗೆ ಅಂತ ತರ್ತಾ ಇದ್ದಾರೆ. ಕಸನ ಜವಾಬ್ದಾರಿಯಿಂದ ನಾವು ನೋಡಬೇಕಾಗಿದೆ ಈ ಒಂದು ಸಂದರ್ಭದಲ್ಲಿ. ಇಲ್ಲಾಂದರೆ ನಮಗೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲಿಂದ ಎರಡು ಕೋಟಿ ಮೂರು ಕೋಟಿ ಕಾಂಪನ್ಸೇಷನ್ ಆಗ್ತಿದ್ದಾರೆ. ಇದನ್ನು ಅರಿವು ಮಾಡಿಸಿದ್ವಿ. ಇದು ಜನರಿಗೆ ನಾವು ಎಸ್ ಎಚ್ ಜಿಯನ್ನು ಮೂಡಿಸಿ, ಎಸ್ ಎಚ್ ಜಿ ಗುಂಪುಗಳಿಂದ ಅರಿವು ಮೂಡಿಸಿ, ನಾವು ಜನರಿಂದನೇ ಪೀಪಲ್ ಪಾರ್ಟಿಸಿಪೇಷನಿಂದ ಕಸನ ಬೇರ್ಪಡಿಸಿ ನೀವು ಕೊಡೋದ್ರಿಂದ ನಮ್ಮ ತುರ್ಮುರಿ ಪ್ಲಾಂಟು ಸಹಿತ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ನಾವು ತ್ರೀ ಮಂತ್ಸಿಂದ ಇವ್ರ ಗಾಡಿಯಲ್ಲಿ ಸೆಗ್ರಿಗೇಟ್ ಬರ್ತಿಲ್ಲ ಅಂದರೆ ನಾವು ವಾಪಸ್ ಕಳಿಸ್ತಾ ಇದ್ದೀವಿ. ಅದವ್ರು ಏನಂತಾರೆ, ವಾಪಸ್ ಕಳಿಸ್ಬೇಡಿ, ನೀವು ತೊಗೊಳ್ಳಿ ಅಂತ. ಅದು ನಾವು ತೊಗೊಳಕ್ಕೆ ಬರಲ್ಲ. ಈ ನೆಕ್ಸ್ಟ್ ಕಾಂಪನ್ಸೇಷನ್ ಏನಿದೆ ಅದು ನಿಮಗೂ ಸಹಿತ ನಾವು ಹಾಕೋಕ್ಕೆ ನಾವು ಶಿಫಾರಸು ಮಾಡ್ತೀವಿ ಅಂತ ಈಗಾಗಲೇ ನಾವು ತಿಳಿಸಿದ್ದೀವಿ. ಹಾಗಾಗಿ ಅವರು ಮುಂದಿನ ದಿನಗಳಲ್ಲಿ ಅಂದರೆ ಹದಿನೈದು ದಿವಸ ಇಪ್ಪತ್ತು ದಿವಸ ನಾವು ಗಡುವು ಕೊಟ್ಟಿದ್ದೀವಿ. ಇದನ್ನಲ್ಲಿ ಅವರು ನಾವು ಕಸನ ಸೆಗ್ರಿಗೇಟ್ ಮಾಡ್ಸೋಕ್ಕೆ ಭಾಳಷ್ಟು ಕಷ್ಟಪಡ್ತೀವಿ ಮತ್ತು ಅದಕ್ಕೆ ಒಳ್ಳೆಯ ರಿಸಲ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ದಾರಿಗಳಲ್ಲಿ ಅದನ್ನು ಬಿಸಾಡದೆ ಇದನ್ನು ಯಾವ ರೀತಿಯಲ್ಲಿ ಪ್ರೊಟೆಕ್ಟ್ ಮಾಡ್ಬೋದು ನಮ್ಮ ಆ, ಸಾರ್ವಜನಿಕರ ರಸ್ತೆನ ಅನ್ನೋದ್ರ ಬಗ್ಗೆನೂ ಮಾತಾಡಿದ್ದೀವಿ. ಆ, ಒಟ್ಟಾರೆ ಹೇಳಬೇಕು ಅಂದರೆ ಜನರು ತಾವು ಆ, ಹಕ್ಕಿದೆ ಜನರದು ಮೂಲಭೂತ ಹಕ್ಕೇನೆಂದರೆ ಒಳ್ಳೆಯ ಗಾಳಿ, ಒಳ್ಳೆಯ ಪರಿಸರ ಇರೋದು ನಾವು ಕೊಡಬೇಕಾಗತ್ತೆ ಅವ್ರಿಗೆ. ಅದರಲ್ಲಿ ಯಾವುದೇ ರೀತಿಯಾದ ಬೇಜವಾಬ್ದಾರಿ ಕೆಲಸ ನಾವು ಯಾರೂ ಮಾಡದೆ, ಪಂಚಾಯಿತಿ ನಾವು ಯಾರೂ ಮಾಡದೆ, ಕಸನ ಆದಷ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಡಂಪ್ ಮಾಡದೆ ನಾವೇ ಜವಾಬ್ದಾರಿಯಾಗಿ ಅದನ್ನು ಬೇರ್ಪಡಿಸಿ ನಮ್ಮ ಪ್ಲ್ಯಾಂಟ್ಗಳಿಗೆ ಕೊಡೋದು ಆಗಬೇಕು ಅನ್ನೋದನ್ನು ಪೂಜ್ಯ ಮಹಾಪೌರರು ಹೇಳಿರ್ತಾರೆ. ನಾವು ಸಹಿತ ಅದನ್ನು ಅವ್ರಿಗೆ ತಿಳಿಸ್ಕೊಟ್ಟು ನೆಕ್ಸ್ಟ್ ಇಪ್ಪತ್ತನೇ ತಾರೀಕು ಪುನಃ ಮೀಟಿಂಗ್ನ ಮಾಡೋದು ಅಂತ ಒಂದು.
ಮೇಡಮ್, ಇವಾಗ ರೀಸೈಕಲ್ ಈ ಕಸ ವಿಲೇವಾರಿ ಮಾಡ್ತಾಯಿದ್ರಿ, ರೀಸೈಕಲಿಂಗ್ ಏನಾದರೂ ಒಂದು ಪ್ಲ್ಯಾಂಟ್ಗಳು ಮಾಡ್ತಾ ಇದ್ದಾರಾ ಅಥವಾ ಏನು ಕಾರ್ಪೊರೇಷನ್ ಇದ್ರ ಕಡೆ ಬಗ್ಗೆ ಕ್ರಮ ಕೈಗೊಳ್ತಾ ಇದೆ?
ಸರ್, ನಾವು ರೀಸೈಕಲ್ ಆಲ್ರೆಡಿ ನಾವು ಟ್ರೈ ಮಾಡಿದ್ದೀವಿ. ಮೀಡಿಯನ್ನಲ್ಲಿ ನಮ್ಮದೇ ಪ್ಲಾಸ್ಟಿಕ್ ಬಾಟ್ಲಿ ಏನು ನಾವು ನಾವು ಕಲೆಕ್ಟ್ ಮಾಡಿದ್ವಿ ಕಸದಿಂದ, ಅದನ್ನು ಚೆನ್ನಾಗಿ ತೊಳೆದು ಡ್ರಿಪ್ ಇರಿಗೇಷನ್ಗೆ ಯೂಸ್ ಮಾಡಿದ್ದೀವಿ. ಆಮೇಲೆ ನಮ್ಮ ಬ- ಎಷ್ಟು ಪ್ಲಾಸ್ಟಿಕ್ಗಳಲ್ಲಿ ಏನು ಹೋಗುತ್ತೆ ನಮ್ಮ ತುರ್ಮುರಿ ಪ್ಲಾಂಟ್ಗೆ, ಅದು ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದೆ. ಸಿಮೆಂಟ್ ಫ್ಯಾಕ್ಟ್ರಿಯಲ್ಲಿ ಯೂಸ್ ಆಗ್ತಿದೆ. ಸುಮಾರು ಹತ್ತು ಸಾವಿರ ಟನ್ಗಟ್ಟಲೆ ನಾವು ಈಗಾಗಲೇ ಪ್ಲಾಸ್ಟಿಕ್ಕನ್ನು ಸಿಮೆಂಟ್ ಫ್ಯಾಕ್ಟ್ರಿಗೆ ಕೊಟ್ಬಿಟ್ಟಿದ್ದೀವಿ. ಇದರಿಂದ ಈ ಬಾರಿ ನಮಗೆ ದುಡ್ಡು ಸಹಿತ ಬರುತ್ತೆ. ಇ ಪಿ ಆರ್ ಅಂತ, ಎಕ್ಸ್ಟೆಂಡೆಡ್ ಪ್ರೊಡ್ಯೂಸರ್ ರೆಸ್ಪಾನ್ಸಿಬಿಲಿಟಿ ಅಂತ ಅವರು ರಿಜಿಸ್ಟರ್ ಆಗಿದ್ದಾರೆ. ಇದರಿಂದ ನಮಗೆ ಒಂದು ಎರಡು ಲಕ್ಷ ಮೂರು ಲಕ್ಷ ನಾವು ಕೊಡೋ ಪ್ಲಾಸ್ಟಿಕ್ ಕಸದಿಂದಲೂ ನಮ್ಗೆ ದುಡ್ಡು ಬರ್ತಾಯಿದೆ, ರೀಸೈಕಲ್ ಆಗ್ತಿದೆ. ಹಸಿ ಕಸ ತಮಗೆ ಗೊತ್ತು, ಗೊಬ್ಬರ ಆಗ್ತಿದೆ. ನಾಲ್ಕು ಲಕ್ಷ ನಮಗೆ ಪ್ರತಿ ತಿಂಗಳು ಆದಾಯನೂ ಆಗ್ತಿದೆ. ಇದು ಬಿಟ್ಟರೆ ನಾವು ಈ ಮನೆಯಲ್ಲಿ ಏನು ನ್ಯೂಸ್ ಪೇಪರ್ ಇದೆ, ಇದು ನನಗೆ ಬೆಳಗ್ಗೆ ನಾನು ನಮ್ಮ ಎಲ್ಲ ನಮ್ಮ ಸಿಬ್ಬಂದಿಗೆ ಹೇಳಿದ್ದು, ಇನ್ನು ಮುಂದೆ ಪ್ಲಾಸ್ಟಿಕ್ ರೇಡನ್ನು ನಾವು ಕಡ್ಡಾಯವಾಗಿ ಎಲ್ಲ ಶಾಪ್ಗೆ ನನ್ನಿಂದ ಹಿಡಿದು ನಮ್ಮೆಲ್ಲ ನಗರ ಸೇವಕರನ್ನು ನಾವು ಕರ್ಕೊಂಡು ಕಡ್ಡಾಯವಾಗಿ ಪ್ಲಾಸ್ಟಿಕ್ನ ರೇಡ್ ಮಾಡ್ತೀವಿ. ನಮಗೆ ಪ್ಲಾಸ್ಟಿಕ್ ನೋಡೋಕ್ಕಾಗ್ತಿಲ್ಲ ನಗರದಲ್ಲಿ. ಇದು ಪ್ಲಾಸ್ಟಿಕ್ ಸಿಟಿ ಆಗಬಾರ್ದು, ಉತ್ತಮವಾದ ಒಂದು ಸಿಟಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ನ ರೇಡ್ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಪರ್ಯಾಯವಾಗಿ ಏನೋ ಕೊಡಬೇಕು. ಸೊ ನಾವು ಒಂದು ಪೇಪರ್ ಬ್ಯಾಗ್ಸ್ನ ಕೊಡೋದು ಅನ್ನೋದಕ್ಕೆ ಒಂದು ವೆಂಡಿಂಗ್ ಎಸ್ ಎಚ್ ಜಿ ಗುಂಪು ಮಾಡ್ತಿದ್ದಾರೆ ಬಾಗಲಕೋಟೆಯಲ್ಲಿ. ಅದು ನಮಗೆ ಇಲ್ಲೆಲ್ಲೋ ಗೊತ್ತಾಗಿದೆ. ಅವರನ್ನು ಕರೆಸಿ ಮನೆ ಮನೆಯಿಂದ ನ್ಯೂಸ್ ಪೇಪರ್ನ ತೊಗೊಳ್ಳೋದು ಪಬ್ಲಿಕ್ಕಿಂದ, ಪಬ್ಲಿಕ್ಕಿಗೂ ಒಂದು ಹತ್ತು ಹತ್ತು ಪೇಪರ್ ಬ್ಯಾಗನ್ನು ಕಸ ವಿಲೇವಾರಿ ಅವ್ರು ಕಸ ಕೊಟ್ಟಾಗ ಕೊಡೋದು ಅನ್ನೋ ಥರ ಒಂದು ಜಾಗೃತಿ ಮೂಡಿಸೋಣ ಅಂತ ಈಗ ಜಸ್ಟ್ ನಾವು ಥಿಂಕ್ ಮಾಡಿದ್ದೀವಿ. ಸೊ ರೀಸೈಕಲ್ ಆಗುತ್ತೆ ಸರ್.
ಮೇಡಮ್, ಇವಾಗ ನೀವು ಹೇಳಿದ್ರಿ ಪ್ಲಾಸ್ಟಿಕ್ ಬ್ಯಾನ್ ಬಗ್ಗೆ. ಈಗಾಗಲೇ ಬೋರ್ಡ್ಗಳು, ಈಗೇನು ಜಾಹೀರಾತುಗಳ ಬೋರ್ಡ್ಗಳು ಅದಾವೆ, ಅವೆಲ್ಲ ಪ್ಲಾಸ್ಟಿಕ್ ಅದನ್ನ ಇದ್ದಾವೆ.
ಹ್ಞೂ ಅವು ಪ್ಲಾಸ್ಟಿಕ್ಕಿಂದನೇ.
ನೀವು ಲಾಸ್ಟ್ ಎರಡು ವರ್ಷದಿಂದ ಕಾರ್ಪೊರೇಷನ್ ಅದನ್ನು ಬ್ಯಾನ್ ಮಾಡಿತ್ತು. ಆದರೆ ಬಟ್ ಇಫೆಕ್ಟಿವ್ ಆಗಿ ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇಲ್ಲ.
ಸರ್, ತಾವು ಹೇಳ್ತಿರೋದು ಸರಿ. ಟೂ ಹಂಡ್ರೆಡ್ ಮಿಲಿಮೀಟರ್ ನಷ್ಟು ಮಾತ್ರ ಪ್ಲಾಸ್ಟಿಕ್ಕನ್ನ ಬಳಸ್ಬೋದು, ಅಂದರೆ ಅದರ ಅಬೌವ್ ಬ್ಯಾನರ್ಸಲ್ಲಿ ಬಳಸಬೇಕು ಅಂತ ಇದೆ. ನಮ್ಮ ಕರ್ನಾಟಕದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿಂದನೂ ನಮ್ಗೆ ಬಂದಿರೋ ರೀತಿಯಲ್ಲಿ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ನ ಬ್ಯಾನ್ ಮಾಡಿಬಿಟ್ಟಿದ್ದೀವಿ. ಬಟ್ ಬ್ಯಾನರ್ಗಳಲ್ಲಿ ಅದನ್ನು ನಾವು ಪ್ಲಾಸ್ಟಿಕ್ನ ಯೂಸ್ ಮಾಡಬಾರ್ದು ಅಂತ ಈಗೇನು ನಮ್ಮ ಹತ್ರ ಹೋರ್ಡಿಂಗ್ಸು ಇದೆಲ್ಲ ಪಡಿತಾರಲ್ಲ, ಅವ್ರು ಕಡ್ಡಾಯವಾಗಿ ಕಾಟನ್ ಅಥವಾ ಟೂ ಹಂಡ್ರೆಡ್ ಎಮ್ ಎಮ್ ಮೀರಿದಂಥ ಒಂದು ಬ್ಯಾನರ್ಗಳನ್ನ ತಾವು ಯೂಸ್ ಮಾಡಿ ಅಂತ ನಾವು ನೋಟಿಸ್ ಮಾಡೋರಿದ್ದೀವಿ. ಯಾಕೆಂದರೆ ಮಾರ್ಚ್ ಅಂತ್ಯ ಆಗೋಯ್ತು, ಈಗ ಏಪ್ರಿಲಲ್ಲಿ ಅವರು ಎಲ್ಲ ನಮಗೆ ಈಗ ಬರ್ತಾರೆ ಹೋರ್ಡಿಂಗ್ಸು ಮತ್ತು ಬ್ಯಾನರೆಲ್ಲ ಹಾಕೋರು. ಆಮೇಲೆ ಯಾವ್ದ್ಯಾವುದು ಪ್ರಿಂಟಿಂಗ್ ಪ್ರೆಸ್ ಇದೆ ಅವ್ರಿಗೂ ಸಹಿತ ನಾವು ಪೊಲೀಸ್ ಅವ್ರನ್ನೂ ಯೂಸ್ ಮಾಡಿ ಪ್ಲಾಸ್ಟಿಕ್ನ ಯೂಸ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಜಾಗೃತಿ ಸಭೆಗಳನ್ನ ನಾವು ಮುಂದಿನ ದಿನಗಳಲ್ಲಿ ಕರಿತೀವಿ.